ವಾಸವಿ ಕಾಂಡಿಮೆಂಟ್ಸ್ ಇವ್ರಿಗೆ ಅವರು ಬೆಂಬಲ ಮತ್ತೆ ಇವ್ರ ಸಹಕಾರ ಇದೆಲ್ಲ ಸೇರ್ಕೊಂಡು ಇಲ್ಲಿವರೆಗೂ ಬಂದಿದ್ದು. ಇಪ್ಪತ್ತ ನಾಲ್ಕನೇ ವರ್ಷದ್ದು ಅಂತಂದ್ರೆ ಅರ್ಥ ಮಾಡ್ಕೊಬೇಕು. ಇಪ್ಪತ್ತ ನಾಲ್ಕು ವರ್ಷದಿಂದ ಅವಳು ಹಿಂಗಂತೆ, ಈ ಬೇಡ ಅಂತೆ ಕಂತೆಗಳು ನಮಗ್ ಬೇಡ, ನಾವು ಬಿಟ್ಬಿಡೋದ್ರ ಮೇಲೆ ತೋರ್ಸೋಣ. ಯಾಕಂತಂದ್ರೆ ಜೀವನ ಬಹಳ ಚಿಕ್ಕದು. ಇವತ್ ಮಲಗಿರೋ ಬೆಳಿಗ್ಗೆ ಎದ್ದೊಳ್ತಾನೆ ಇಲ್ಲ, ಗ್ಯಾರಂಟಿ ಇಲ್ಲ, ನಿಜನಾ? ಇವತ್ತು ಅಪ್ಪು ಸಾರು ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಸಾಸಿವೆ ಕಾಳಷ್ಟು ಎಲ್ರು ಮಾಡ್ಬಿಟ್ರೆ ಎಲ್ಲ ಹೋಗ್ಬಿಡ್ತೀರಿ ಅಲ್ವಾ? ಅವ್ರು ಹೇಳ್ಕೊಟ್ಟಿರೋದು ಒಂದೇನೆ, ಎಲ್ಲೂನು ಒಬ್ರಿಗೆ ಮೋಸ ಮಾಡ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ, ಇಷ್ಟೇ ಇರೋದು ಜೀವನ. ಕೆಲವೊಬ್ರು ಏನು ಮಾಡಕ್ಕಾಗಲ್ಲ, ಅವ್ರ ಜೀವನಗಳು ನಡಿಬೇಕಂದ್ರೆ ಇನ್ನೊಬ್ರ ಹೆಸರುಗಳು ತಗೊಂಡು ಇನ್ನೊಬ್ರು ಅವ್ರ ಹಂಗಂತೆ ಇವಳು ಹಿಂಗಂತೆ ಅವ್ರದ್ದು ಏನ್ ಅಂತೆ ಕಂತೆ, ಯಾಕಂತಾರ ಸಾಧನೆಗೆ ತುಂಬಾ ದೂರವಾಗಿರೋರು ಇಂಥ ಕೆಲ್ಸಗಳು ಮಾಡ್ಲೇಬೇಕು. ನಿಂದಿಸುವವ್ರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅವ್ರ ಕೆಲಸ ಅದೇನೆ, ಬಿಟ್ಬಿಡ್ಬೇಕು ಅವ್ರನ್ನೆಲ್ಲ. ಇಗ್ನೋರ್, ಜೀವನದಲ್ಲಿ ಇಗ್ನೋರ್ ಅಂತ ಮಾಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ ನಮ್ಮ ಮಾತುಗಳು, ನಾವು ಮಾಡ್ತಕ್ಕಂಥ ಕಾರ್ಯಗಳು ಸಾಧನೆ ಕಡೆ ಮಾತ್ರ ಇರ್ಬೇಕು. ಇಂಥ ಹೊಲಸುಗಳ ಕಡೆ ನಾವ್ ಯಾವತ್ತೂ ಥಿಂಕ್ ಮಾಡಬಾರ್ದು. ಯಾಕೆ ಈ ವೇದಿಕೆನಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಯುವಕರಿದ್ದೀರಾ, ಇನ್ನ ಬಹಳಷ್ಟು ಸಾಧಕರು ಇರ್ತೀರಾ, ಯಾರ್ಕ್ ಯಾವ್ದು ದೊಡ್ಡದಲ್ಲ, ಯಾರ್ಕ್ ಯಾವ್ದು ಚಿಕ್ಕದಲ್ಲ, ಯಾರ್ಕ್ ಯಾರು ದೊಡ್ಡವರಲ್ಲ, ಯಾರ್ಕ್ ಯಾರು ಚಿಕ್ಕವರಲ್ಲ, ಅವ್ರವ್ರ ಸಾಧನೆಗಳು ಅವ್ರವ್ರ ಕೆಚ್ಚು. ಒಂದು ಅಡಿಗೆ ಮಾಡ್ತೀರಾ, ಯಾವುದೇ ಇರ್ಬೋದು, ಸಿಂಪಲ್ ಆಗಿ ಒಂದ್ ಹೇಳ್ತೀನಿ ಕೇಳ್ಕೊಳ್ರಿ. ಇವಾಗ ಅವರೇಕಾಯಿ ಅದನ್ನ ಅವರೇಕಾಯಿ ಬಸ್ಸಾರೇ ಮಾಡ್ರಿ, ಯಾವ್ದು ಹೆಚ್ಚಾದ್ರಲ್ಲಿ ಅವರೇಕಾಯಿ ಫಸ್ಟ್ ಅಂತಂದ್ರೆ ಅದ್ರಕ್ಕೆ ಹಾಕಿರೋ ಉಪ್ಪು ಎಲ್ಲಿ ಹೋಗ್ತದೆ, ಅದಕ್ಕೆ ಹಾಕಿರೋ ಮಸಾಲೆ ಪುಡಿ ಎಲ್ಲಿ ಹೋಗ್ತದೆ, ಅದ್ರ ಮಹತ್ವ ಅದ್ರದಕ್ಕೆ ಇರ್ತದೆ ಅಲ್ವಾ? ಹೆಸರು ಬರ್ಬೋದು ಅವರೇಕಾಯಿ ಸಾರು ಅಂತ, ಅವರೇಕಾಯೇ ಇಲ್ಲ ಅಂತಂದ್ರೆ ಸಾರು ಇಲ್ಲ ಅನ್ನೋದು, ಉಪ್ಪು ಖಾರ ಇದ್ರೆ ಸಾಕು ತಿನ್ಬಿಡ್ಬೋದು ಮುದ್ದೆ ಇಲ್ಲ ಅನ್ನ ಕಲ್ಸ್ಕೊಂಡು ಅಲ್ವಾ? ಅದಾದ್ರಕ್ಕೆ ಅದ್ರಾದ್ರೆ ಮಹತ್ವ ಇರ್ತದೆ. ಅವ್ರವ್ರ ವ್ಯಕ್ತಿತ್ವ ಅವ್ರವ್ರ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳಲ್ಲಿ ಇರ್ತವೆ. ದುಡ್ಡು ಕಾಸು ನೋಡಿ ಯಾರನ್ನೂ ಅಳಿಯಲ್ಲ. ಕೆಲವ್ರು ಹೇಳ್ಬೋದು ಎಷ್ಟು ಕೋಟಿಗೆ ಅವ್ರು ಇಷ್ಟು ಕೋಟಿಗೆ ಅವ್ರ, ಕೋಟಿಗಳು ನೋಡಿ ಯಾರು ಬರಲ್ಲ, ಕೋಟಿಗಳು ನೋಡಿ ಯಾರನ್ನೂ ಅಳಿಯಕ್ ಸಾಧ್ಯ ಇಲ್ಲ. ನಾಲ್ಕನಲ್ಲಿ ಬರ್ತಕ್ಕಂಥ ಮಾತು ನೇರವಾಗಿರ್ಬೇಕು. ಯಾಕೆ ಹೇಳ್ತೀನಿ ಅಂತಂದ್ರೆ, ಇವತ್ ಯಾರಾದ್ರೂ ಯಾರೇ ಇರ್ಬೋದು, ನಾವು ಅವ್ರನ್ನ ವ್ಯಕ್ತಿತ್ವದಲ್ಲಿ ನಾವು ಅವ್ರನ್ನ ಗುರುಸ್ತೀರಂದ್ರೆ ಅದ್ ಎರಡು ಮಾತಿಂದ ಅಷ್ಟೇ. ಅವ್ರು ಮಾತಾಡ್ತಕ್ಕಂಥ ಮಾತು, ನಡ್ಕೊಳ್ತಕ್ಕಂಥ ನಡವಳಿಕೆ, ಬೇರೆ ಏನು ಅಲ್ಲ. ಅದಕ್ಕ ಈ ಬೆಂಗಳೂರು ಜನತೆಗೆ ನಾನು ಕೇಳ್ಕೊಳೋದು, ದನ ಕಟ್ಟಕ್ ಆಗದಿರ ಇದ್ರು ಹಳ್ಳಿಗಳಿಂದ ನಮ್ಮಂತವ್ರನ್ನ ಕರೆಸಿ ನಿಮ್ ಬೆಂಗಳೂರವ್ರು ಮೆರೆಸಿದ್ದೀರಾ. ನಾನು ಯಾವತ್ತೂ ಚಿರಋಣಿ ನಿಮ್ಕ. ಮತ್ತೆ ಈ ತರ ಸಾಂಸ್ಕೃತಿಕ ಇರ್ಬೋದು, ಇಲ್ಲ ಯಾವ್ದಾದ್ರು ನಮ್ಮ ಹಳ್ಳಿ ಸೊಗಡಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡ್ರೆ ಮಕ್ಕಳನ್ನ ಕರ್ಕೊಂಬಂದ್ ತೋರ್ಸ್ರಿ. ಏನು ಸಾಧನೆ ಏನು ಹಾಕೊಂಡ್ ಹೋಗಲ್ಲ ಎದೆ ಮೇಲೆ ಸತ್ ಮೇಲೆ ಮಕ್ಕಳು ಕಲಿಬೇಕು ಇಂಥವು ಇಂಥದ್ದು. ಇಲ್ಲ ಯಾವ್ದಾದ್ರು ನಮ್ಮ ಹಳ್ಳಿ ಕ್ರೀಡೆಗಳು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಅಥವಾ ದನಗಳದ್ದು ರೇಸ್ ಮಾಡ್ತಾ ಇದ್ರಿ, ದಯವಿಟ್ಟು ಬೆಂಗಳೂರು ಜನತೆ ಕಾಣಿಸ್ಬೇಕನ್ಬಿಟ್ಟೆ ಬೆಂಗಳೂರು ರೇಸ್ ಅಂತ ಮಾಡಿದ್ದು. ಹೋದ ವರ್ಷ ನಮ್ ಕಷ್ಟ ಪಬ್ಲಿಸಿಟಿ ಇಲ್ಲ. ಕೆಲವೊಬ್ರು ಹಣ ಕೇಳಿದ್ರು ನಾ ಕೊಂಡಂತೆ ವರ್ತೂರು ಸಂತೋಷ್ ಹಿಂಗಂತೆ. ಏನ್ ಮಾಡ್ತೀರಾ, ಇರ್ಲಿ ಬರ್ರಿ ಈ ಸತಿ ನೀವು. ಮತ್ತೆ ನನ್ಗೆ ಇನ್ನೊಂದ್ ಏನ್ ಖುಷಿ ಆಗೋದು ಅಂತಂದ್ರೆ, ಇಲ್ಲಿ ಅಕ್ಕವರು ಅವ್ರು ಇಪ್ಪತ್ನಾಲ್ಕು ವರ್ಷದ ಹಿಂದೆ ಅಂದ್ರೆ ಯಾವುದೇ ಸಕ್ಸಸ್ಫುಲ್ ಆಗಕ್ಕಿಂತ ಮುಂಚೆ ಅದ್ರ ಕರಾಳವಾದಂತ ಒಂದು ಕಥೆಗಳಿರ್ತವೆ. ಯಾಕಂತಂದ್ರೆ ಅದ್ರ ಸಕ್ಸಸ್ ಹಿಂದೆ ಅವ್ರು ಪಟ್ಟಿರ್ತಕ್ಕಂಥ ಶ್ರಮ, ಅವ್ರು ಪಟ್ಟಿರ್ತಕ್ಕಂಥ ಅಷ್ಟು ಅವಮಾನ ಆಗ್ಬೇಕು ಮನುಷ್ಯನ್ಕ. ಅವಮಾನ ಆದ್ಮೇಲೆ ಅವ್ನಿಗೇನಾದ್ರೂ ಸ್ವಲ್ಪ ಇರ್ತದೆ. ನಾನು ಕೆಲವೊಂದ್ ಹತ್ರ ಹೇಳಿದ್ದೀನಿ, ಕಿಚ್ಚಿಲ್ದಿರೋದ್ರ ಬದುಕೆಲ್ಲ ಕೂಡ ಲಾಯಕ್ಕಿಲ್ಲ ಅಂತ. ಶ್ರೀ ವಾಸವಿ ಅವರೇ ಬೇಳೆ ಮೇಳ. ಅವರೇ ಬೇಳೆ ಅಂದಿದ ತಕ್ಷಣ ನಮ್ಗೆ ಎಲ್ಲರಿಗೂ ನೆನಪಾಗೋದು ಒಂದೇ ಅಂದ್ರೆ ಇದ್ಕಿನ ಬೇಳೆ ಸಾರು, ಮುದ್ದೆ ಎಲ್ಲ. ಯೂಶಲಿ ಹಳ್ಳಿಗಳ ಕಡೆ ಮನೆಯಲ್ಲೇನೆ ಅವರೆಕಾಯಿನ ಬಿಡಿಸಿ ಅದನ್ನ ನೆನೆ ಹಾಕಿ ಆ ಅವರೇ ಬೇಳೆ ಮಾಡಿ ಮಾಡೋದು.
ಖಂಡಿತವಾಗ್ಲೂ ಇದು ಮೊದಲನೇ ಬಾರಿ ಅಂತ ಅನ್ನಿಸ್ತಾನೆ ಇಲ್ಲ ನನ್ಗೆ. ವರ್ತೂರ್ ಸರ್ ಅವರು ಒಂದೆರಡು ಮಾತಾಡ್ಬೇಕು. ನಮ್ಮ ಇವಾಗ ನನ್ಗೆ ಬಸವೇಶ್ವರ ನಗರ್ ಕಾಣಿಸ್ತಿದೆ. ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರ ಅವರೇ ಬೇಳೆ ಮೇಳ ಟ್ವೆಂಟಿ ಟ್ವೆಂಟಿ ಫೋರ್ ನಮ್ಮ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಸರ್ ವೇದಿಕೆ ಮೇಲಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಮಾಗಡಿ ರೈತರಿಗೆ ಸನ್ಮಾನ ಮಾಡ್ತಿದ್ದಾರೆ. ನಾನು ಅವಾಗಿಂದ ಕೇಳ್ಕೊಂಡೆ, ಎಲ್ರಪ್ಪ ಚಪ್ಪಾಳೆ ಇಲ್ಲ ಅಂತ. ಏನ್ ಗುರು ಇದು ಚಪ್ಪಾಳೆ? ವರ್ತೂರ್ ಸಂತೋಷ್ ಸರ್ಗೆ, ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವ್ರಿಗೆ, ಸೂಪರ್ ಹಳ್ಳಿ ಕಾರ್ಗೆ. ನಮ್ಮ ಹಳ್ಳಿ ಜನರಂದ್ರೆ ಇದೆ ಅಪ್ಪ, ಎಷ್ಟು ಪ್ರೀತಿ ಇದೆ ನಮ್ಮೆಲ್ಲರ ಮೇಲೂ. ಈಗ ನಮ್ಮ ಹಳ್ಳಿ ಕಾರ್ ಹೊಡಿರೋರು.